ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಈ ಹಿಂದೆ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹಗರಣಗಳ ಮೂಲಕವೇ ಸದ್ದು ಮಾಡಿತ್ತು. ನಾನಾ ನಾಯಕರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿತ್ತು. ಆ ಹಗರಣ, ಭ್ರಷ್ಟಾಚಾರ ಇದೆಲ್ಲವೂ ಕೂಡ ಆಗಿನ ಬಿಜೆಪಿಗೆ ಬಹುದೊಡ್ಡ ಅಸ್ತ್ರವಾಗಿ ಪರಿಣಮಿಸಿತ್ತು. ಬಿಜೆಪಿ ನಾಯಕರು ಅದನ್ನು ಚುನಾವಣೆಯ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಬಳಸ್ಕೊಂಡ್ರು. ಅದರಲ್ಲೂ ವಿಶೇಷವಾಗಿ Narendra modi ಇಡೀ ದೇಶದ ಜನರಿಗೆ ಭರವಸೆಯನ್ನ ಕೊಟ್ಟರು, ನಾನು ಭ್ರಷ್ಟಾಚಾರವನ್ನ, ಈ ಹಗರಣವನ್ನ ಸಹಿಸಿಕೊಳ್ಳೋದಿಲ್ಲ, ನಾನು ತಿನ್ನೋದಿಲ್ಲ, ಬೇರೆಯವರಿಗೆ ತಿನ್ನೋದಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ. ಈ ವಿಚಾರ ಇಡೀ ದೇಶಾದ್ಯಂತ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತು. ದೇಶದ ಜನರಲ್ಲಿ ಹೊಸ ಭರವಸೆಯನ್ನ ಮೂಡಿಸ್ತು. ಅದರ ಪರಿಣಾಮ ಎನ್ನುವಂತೆ ಬಿಜೆಪಿ ಅಧಿಕಾರಕ್ಕೆ ಬಂತು, Narendra modi ಪ್ರಧಾನಿ ಆದರು. ಹಾಗಾದ್ರೆ ಈ ಭ್ರಷ್ಟಾಚಾರದ ವಿಚಾರದಲ್ಲಿ, ಹಗರಣಗಳ ವಿಚಾರದಲ್ಲಿ ಕೊಟ್ಟಂತ ಭರವಸೆಯನ್ನ Narendra modi ಉಳಿಸ್ಕೊಂಡ್ರಾ ಎನ್ನುವಂತ ಪ್ರಶ್ನೆ ಬಂದ್ರೆ ಇಲ್ಲ ಎನ್ನುವಂತ ಉತ್ತರ ಸಿಗತ್ತೆ. ಅದರ ಬದಲಾಗಿ ಸಿಗುವಂತ ಸ್ಪಷ್ಟವಾದಂತ ಉತ್ತರ ಅಂದ್ರೆ, ಈ ಭ್ರಷ್ಟಾಚಾರಿಗಳನ್ನ ಹಾಗಾದ್ರೆ ಸ್ವತಃ ಪ್ರಧಾನಿ Narendra modi ಅವರೇ ರಕ್ಷಿಸುವಂತ ಕೆಲಸವನ್ನ ಮಾಡ್ತಿದ್ದಾರಾ ಅಂತ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ? ಹಂತ ಹಂತವಾಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ನೀವು ಯಾವುದೇ ಪಕ್ಷವನ್ನ ಬೆಂಬಲಿಸ್ತಿರಬಹುದು, ಯಾವುದೇ ಪಕ್ಷದ ಫಾಲೋವರ್ಸ್ ಆಗಿರಬಹುದು, ಆದರೆ ಯಾವುದಾದ್ರೂ ಪಕ್ಷ ತಪ್ಪು ಮಾಡಿದಾಗ ತಪ್ಪು ಅನ್ಬೇಕು, ಸರಿ ಮಾಡಿದಾಗ ಸರಿ ಅನ್ಬೇಕು. ಯಾವುದೇ ಕಾರಣಕ್ಕೂ ನಾವು ಒಂದು ಪಕ್ಷ ಏನೇ ಮಾಡಿದ್ರೂ ಕೂಡ ಸಹಿಸಿಕೊಂಡು ಹೋಗೋದಿಕ್ಕೆ ಹೋಗಬಾರದು. ಆಗ ಅದು ದೇಶಕ್ಕೆ ಮಾರಕ ಆಗತ್ತೆ, ದೇಶಕ್ಕೆ ಸಮಸ್ಯೆ ಆಗತ್ತೆ. ವಿಚಾರ ಏನು, ಅದಕ್ಕೆ ಬರೋಣ. ಬಂಧುಗಳೇ, 2014ರಿಂದ ಆಚೆಗೆ ಬೇರೆ ಬೇರೆ ಪಕ್ಷಗಳಲ್ಲಿ IT, ED, CBI ಹೀಗೆ ಬೇರೆ ಬೇರೆ ತನಿಖಾ ಸಂಸ್ಥೆಗಳಿಂದ ತನಿಖೆಯನ್ನ ಫೇಸ್ ಮಾಡ್ತಾ ಇದ್ದಂಥ 25ಕ್ಕೂ ಹೆಚ್ಚು ಪ್ರಭಾವಿ ರಾಜಕಾರಣಿಗಳು, ಅಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಬಿಜೆಪಿಗೆ ಜಂಪ್ ಆದ್ರೂ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಸಾಕಷ್ಟು ನಾಯಕರು ಬಂದಿದ್ದಾರೆ, ಆದ್ರೆ ಅದರಲ್ಲಿ 25 ಪ್ರಭಾವಿ ರಾಜಕಾರಣಿಗಳು. ಸಾಕಷ್ಟು ನಾಯಕರ ವಿರುದ್ಧವೂ ಕೂಡ ಆರೋಪ ಇತ್ತು, ಅಂದ್ರೆ ಭ್ರಷ್ಟಾಚಾರದ ಆರೋಪ, ಬೇರೆ ಬೇರೆ ಹಗರಣಗಳಲ್ಲಿ ಅವರ ಹೆಸರು ಕೇಳಿ ಬಂದಿತ್ತು. ಆದ್ರೆ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು 25 ಪ್ರಭಾವಿ ರಾಜಕಾರಣಿಗಳು. ಇಲ್ಲಿ ಬೆಚ್ಚಿ ಬೀಳಿಸುವಂತಹ ವರದಿ ಅಥವಾ ಶಾಕಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಈ 25 ಭ್ರಷ್ಟಾಚಾರದ ಆರೋಪವನ್ನು ಫೇಸ್ ಮಾಡ್ತಾ ಇದ್ದಂತ ಅಥವಾ ಹಗರಣಗಳ ಮೂಲಕ ಸದ್ದು ಮಾಡಿದಂತ ರಾಜಕಾರಣಿಗಳು ಬಿಜೆಪಿಗೆ ಸೇರ್ಪಡೆ ಆಗ್ತಾ ಇದ್ದ ಹಾಗೆ ಅದೆಷ್ಟೋ ಮಂದಿ ಕಂಪ್ಲೀಟ್ ಕ್ಲೀನ್ ಚಿಟ್ ಪಡೆದಿದ್ದಾರೆ. ಒಂದಷ್ಟು ಮಂದಿಯ ವಿರುದ್ಧ ತನಿಖೆ ನಡೀತಿತ್ತಲ್ಲ, ಆ ತನಿಖೆ ಇದೀಗ ನೇಪಥ್ಯಕ್ಕೆ ಸರಿದಿದೆ. ಅಂದ್ರೆ ತನಿಖೆ ಒಂದು ರೀತಿಯಲ್ಲಿ ಮುಗಿದು ಹೋದ ಹಂತಕ್ಕೆ ಬಂದು ನಿಂತು ಬಿಟ್ಟಿದೆ. ಅವರೆಲ್ಲರೂ ಕೂಡ ಇದೀಗ ಬಿಗ್ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ, ಒಂದು ರೀತಿಯಲ್ಲಿ ಆರಾಮಾಗಿದ್ದಾರೆ. ಇದೇ ನಾಯಕರು ಬೇರೆ ಬೇರೆ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪ್ರಧಾನಿ Narendra modi ಸೇರಿದಂತೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಅವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ರು. ಇಂಥವ್ರು ದೇಶಕ್ಕೆ ಮಾರಕ, ಭ್ರಷ್ಟಾಚಾರವನ್ನ ಮಾಡಿದ್ದಾರೆ, ಇವರು ಹಾಗೆ ಇವರು ಹೀಗೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅದೇ ನಾಯಕರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದ ಹಾಗೆ Narendra modi ಅವರು ಕೂಡ ಸೈಲೆಂಟ್ ಆಗಿದ್ದಾರೆ. ಬಿಜೆಪಿ ನಾಯಕರು ಆ ನಾಯಕರನ್ನೇ ಹಾಡಿ ಹೊಗಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಂದು ಭ್ರಷ್ಟಾಚಾರದ ಆರೋಪವನ್ನು ಹೊತ್ತಂತವರು ಇವತ್ತು ಬಿಜೆಪಿಯಲ್ಲಿ ಅತ್ಯಂತ ಪ್ರಭಾವಿ ನಾಯಕರಾಗಿ ಬೆಳೆದು ನಿಂತಿದ್ದಾರೆ.
ಹಾಗಾದ್ರೆ ನಾವು ಏನ್ ಅನ್ಬೇಕು ಈ ಮಾತಿಗೆ? ಇಂತಹ ಭ್ರಷ್ಟಾಚಾರಿಗಳನ್ನ Narendra modi ರಕ್ಷಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ. ಅವತ್ತು ನಾನು ಭ್ರಷ್ಟಾಚಾರವನ್ನ ಸಹಿಸಿಕೊಳ್ಳೋದಿಲ್ಲ, ಅಂಥವ್ರಿಗೆ ತಿನ್ನೋದಿಕ್ಕೆ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಇವತ್ತು ಅಂಥವರ ರಕ್ಷಣೆಗೆ ನಿಂತು ಬಿಟ್ರೆ ಹೇಗೆ? ಜನರಿಗೆ ಕೊಟ್ಟಂತ ಮಾತನ್ನಲ್ಲಿ ಉಳಿಸ್ಕೊಂಡ ಹಾಗಾಯ್ತಾ? ಏನೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ, ಯಾವ ರೀತಿಯಾಗಿ ಅಂತ. ಅದರಲ್ಲಿ ಆ 25 ನಾಯಕರಲ್ಲಿ 10 ಮಂದಿ ಕಾಂಗ್ರೆಸ್ನಿಂದ ಬಂದಂಥವರು, 4 NCP, 4 Shiv Sena, 3 TMC, 2 TDP, 1 SP, ಹಾಗೆ ಓರ್ವರು YSRCP ಇಂದ ಬಂದಂಥವ್ರು. ಈಗ ಯಾಕೆ ಈ ವಿಚಾರ ಮುನ್ನೆಲೆಗೆ ಬಂತು ಅಂದ್ರೆ, ಇವತ್ತಿನ ಪ್ರಮುಖವಾದಂಥ ಬೆಳವಣಿಗೆ ಅಥವಾ ವರದಿಯೊಂದನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಅದೇನಪ್ಪಾ ಅಂದ್ರೆ, ಮಹಾರಾಷ್ಟ್ರದ DCM AJITH pawar ಹಾಗೆ ಅವರ ಪತ್ನಿಯಾಗಿರುವಂತಹ sunetra pawar ವಿರುದ್ಧ 25,000 ಕೋಟಿ ಹಗರಣದ ಆರೋಪ ಕೇಳಿ ಬಂದಿತ್ತು. ಅಷ್ಟು ದೊಡ್ಡ ಮಟ್ಟಿಗಿನ ಅವ್ಯವಹಾರ ನಡೆಸಿದ್ದಾರೆ ಎನ್ನುವಂತ ಆರೋಪ. ಆದರೆ ಇದೀಗ ಆ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅದಕ್ಕೆ ಕಾರಣ AJITH pawar ಸದ್ಯ ಬಿಜೆಪಿಯಲ್ಲಿದ್ದಾರೆ, ಬಿಜೆಪಿ ಸರ್ಕಾರದ ಪಾಲುದಾರರಾಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿಬಿಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ AJITH pawar ಈ ಹಿಂದೆ NCPಯ ಪ್ರಮುಖ ನಾಯಕರು, NCP ಜೊತೆಗೆ ಗುರುತಿಸಿಕೊಂಡಿದ್ರು. ಈ ಹಿಂದೆ ಮಹಾವಿಕಾಸ ಅಗಾಡಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದರಲ್ಲಿ ಪ್ರಮುಖರಾಗಿದ್ರು. ಮತ್ತೊಂದು ಕಡೆಯಿಂದ ಶಿವಸೇನೆಯಿಂದ ಏಕನಾಥ್ ಶಿಂದೆ ಬಂಡೆದ್ದು ಹೇಗೆ ಹೊರಗಡೆ ಬಂದ್ರು, ಅದೇ ರೀತಿಯಾಗಿ NCPಯಿಂದ ಬಂಡೆದ್ದು ಹೊರಗಡೆ ಬಂದಂಥವ್ರು ಅಂದ್ರೆ AJITH pawar. ಈ AJITH pawar ಹಾಗೆ ಅವರ ಪತ್ನಿ sunetra pawar ವಿರುದ್ಧ ಮಹಾರಾಷ್ಟ್ರ ರಾಜ್ಯ ಸಹಕಾರ ಬ್ಯಾಂಕ್, ಈ ಬ್ಯಾಂಕ್ನಲ್ಲಿ ಈ ಸಕ್ಕರೆ ಕಾರ್ಖಾನೆಗಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ಸಾಲ ಕೊಟ್ಟಿದ್ದಾರೆ, ಅದಕ್ಕೆ ಲಂಚ ಪಡ್ಕೊಂಡಿದ್ದಾರೆ, ಜೊತೆಗೆ ಹೀಗೆ ಬೇಕಾದಷ್ಟು ಅವ್ಯವಹಾರವನ್ನು ಮಾಡಿದ್ದಾರೆ ಎನ್ನುವಂಥ ಆರೋಪ ಇತ್ತು. ಹೆಚ್ಚು ಕಡಿಮೆ 25,000 ಕೋಟಿಯ ಅವ್ಯವಹಾರದ ಆರೋಪ ಇತ್ತು. ಈ AJITH pawar ಹಿಂದೆ NCPಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಇವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ಇವರ ವಿರುದ್ಧ ತನಿಖೆ ಆರಂಭಿಸ್ತೀವಿ, ಇವರನ್ನ ಜೈಲಿಗೆ ಕಳಿಸ್ತೀವಿ, ಹಾಗೆ ಹೀಗೆ ಎನ್ನುವಂತ ಮಾತನ್ನ ಇವರೆಲ್ಲರೂ ಕೂಡ ಹೇಳ್ತಾ ಇದ್ರು. ಆದ್ರೆ ಇದೀಗ ಬಿಜೆಪಿಗೆ ಬರ್ತಾ ಇದ್ದ ಹಾಗೆ, ಬಿಜೆಪಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗ್ತಾ ಇದ್ದ ಹಾಗೆ, ಅದರಲ್ಲೂ ಕೂಡ sunetra pawar, AJITH pawar ಅವರ ಪತ್ನಿ, ಇದೀಗ NDA Lok Sabha ಅಭ್ಯರ್ಥಿ ಕೂಡ ಹೌದು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಜನವರಿಯಲ್ಲಿ ಮಹಾರಾಷ್ಟ್ರ ಪೊಲೀಸರು, ಅಂದ್ರೆ ಅದರಲ್ಲಿ EOW ಎನ್ನುವಂಥ ಒಂದು ಇಲಾಖೆ ಬರುತ್ತೆ, ಅವರು ಇದೀಗ ಇವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಬಿಟ್ಟಿದ್ದಾರೆ. ಜನವರಿಯಲ್ಲಿ ಆ ಕೇಸನ್ನು ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿದ್ದಾರೆ. ಈ ಹಗರಣದಲ್ಲಿ ಇವರ ಪಾತ್ರ ಇಲ್ಲವೇ ಇಲ್ಲ ಅಂತ. ಈ ಹಿಂದೆ NCPಯಲ್ಲಿ ಇದ್ದಾಗ ಹಗರಣದಲ್ಲಿ ಪ್ರಮುಖವಾಗಿ ಇವರ ಹೆಸರು ಕೇಳಿಬಂದಿತ್ತು. ಆದ್ರೆ ಇದೀಗ ಬಿಜೆಪಿ ಸರ್ಕಾರದ ಪಾಲುದಾರರಾಗ್ತಿದ್ದ ಹಾಗೆ ಇವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಈ ಕಾರಣಕ್ಕಾಗಿ ಈ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಬಿಜೆಪಿ ವಾಷಿಂಗ್ ಮಷಿನ್ ಎನ್ನುವಂತ ಚರ್ಚೆ ಆಗ್ತಾ ಇದೆ. ಅಂದ್ರೆ ಬಿಜೆಪಿ ವಾಷಿಂಗ್ ಮಷಿನ್ಗೆ ಇವರೆಲ್ಲರನ್ನೂ ಕೂಡ ಹಾಕ್ತಾ ಇದ್ದ ಹಾಗೆ ದೋಷಮುಕ್ತರಾಗ್ತಿದ್ದಾರೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಇದು ಒಂದು ಉದಾಹರಣೆ ಆಯ್ತಾ. ಹಾಗೆ ಒಂದು ಮೂರ್ನಾಲ್ಕು ಉದಾಹರಣೆಯನ್ನು ಕೊಡ್ತೀನಿ, ಆಗ ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಏನ್ ಕತೆ, ಏನ್ ಡೀಟೇಲ್ಸ್ ಇದು ಅಂತ ಹೇಳಿ. ಸುವೇಂದು ಅಧಿಕಾರಿ ಈ ಹಿಂದೆ TMC ಪಕ್ಷದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಂಥವ್ರು, ಮಮತಾ ಬ್ಯಾನರ್ಜಿಯ ಬಲಗೈ ಬಂಟ ಎನ್ನುವ ರೀತಿಯಲ್ಲೂ ಕೂಡ ಇದ್ದಂಥವರು.
ಸುವೇಂದು ಅಧಿಕಾರಿ 2020ರ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಜೆಪಿಗೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಮಮತಾ ಬ್ಯಾನರ್ಜಿ ಅವರನ್ನ ಸೋಲಿಸ್ತಾರೆ. ಸದ್ಯ ಬಿಜೆಪಿಯ ಪ್ರಮುಖ ನಾಯಕ, ಪಶ್ಚಿಮ ಬಂಗಾಳದಲ್ಲಿ ವಿಪಕ್ಷ ನಾಯಕನಾಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇದೇ ಸುವೇಂದು ಅಧಿಕಾರಿ ವಿರುದ್ಧ ನಾರದ ಹಗರಣದ ಆರೋಪ ಕೇಳಿ ಬಂದಿರುತ್ತೆ. ಲಂಚ ತೆಗೆದುಕೊಳ್ತಿರುವಂತ ವಿಡಿಯೋ ವೈರಲ್ ಆಗಿರುತ್ತೆ. ಆ ವಿಡಿಯೋವನ್ನ ಎಲ್ಲರೂ ಕೂಡ ನೋಡಿರ್ತಾರೆ. ನಾರದ ಎನ್ನುವಂತ ವೆಬ್ಸೈಟ್ ನಲ್ಲಿ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಪ್ರಕಟ ಆಗಿರುತ್ತೆ. ಸುವೇಂದು ಅಧಿಕಾರಿ ಸೇರಿದಂತೆ ಒಂದಷ್ಟು ಟಿಎಂಸಿಯ ಆಗಿನ ಸಚಿವರು ಲಂಚ ತೆಗೆದುಕೊಳ್ತಿರುವಂತ ವಿಡಿಯೋ ಬಹಿರಂಗ ಆಗಿರುತ್ತೆ. ಇದೇ ಸುವೇಂದು ಅಧಿಕಾರಿ ವಿರುದ್ಧ ಬಿಜೆಪಿ ನಾಯಕರು ಒಂದು ನಾನಾ ರೀತಿ ವಾಗ್ದಾಳಿ ನಡೆಸಿದ್ರು. ಆದರೆ ಸುವೇಂದು ಅಧಿಕಾರಿ ಬಿಜೆಪಿಗೆ ಬರ್ತಾ ಇದ್ದ ಹಾಗೆ ಕೇಸ್ ಢಮಾರ್ ಎನ್ನುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಮುಂದಿನ ಉದಾಹರಣೆ ಹಿಮಂತ್ ಬಿಸ್ವಾ ಶರ್ಮಾ. ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸದ್ಯ ಅಸ್ಸಾಂನ ಮುಖ್ಯಮಂತ್ರಿ, ಬಿಜೆಪಿ ಅತ್ಯಂತ ಪ್ರಮುಖ ನಾಯಕರು, ಈಶಾನ್ಯ ಭಾರತದ ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಪ್ರಮುಖ ಹಿಂದೂ ಮುಖಂಡ ಎನ್ನುವ ರೀತಿಯಲ್ಲೂ ಕೂಡ ಹಿಮಂತ್ ಬಿಸ್ವಾ ಶರ್ಮಾ ಕರೆಸ್ಕೊಳ್ತಾ ಇದ್ದಾರೆ. ಇದೇ ಹಿಮಂತ್ ಬಿಸ್ವಾ ಶರ್ಮಾ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದಾಗ ಶಾರದಾ ಚಿಟ್ ಫಂಡ್ ಹಗರಣ ಕೇಳಿ ಬಂದಿತ್ತು. 50,000 ಕೋಟಿ ಅವ್ಯವಹಾರ ಅದು. ಅದರಲ್ಲಿ ಪ್ರತಿ ತಿಂಗಳು 20 ಲಕ್ಷ ರೂಪಾಯಿ ಲಂಚ ತೆಗೆದುಕೊಳ್ತಿದ್ರು ಎನ್ನುವಂತ ಆರೋಪ ಇವ್ರ ಮೇಲಿತ್ತು. ಸಿಬಿಐ ತನಿಖೆಯನ್ನು ಕೂಡ ಮಾಡ್ತಾ ಇತ್ತು. ಆದರೆ ಅಂತಿಮವಾಗಿ 2015ರಲ್ಲಿ ಬಿಜೆಪಿಗೆ ಬರ್ತಾರೆ. ಆ ಕೇಸ್ ಕೂಡ ಇದೀಗ ಢಮಾರ್ ಅಂದಿದೆ. ಹಾಗೆ ಲೂಯಿಸ್ ಬರ್ಗರ್ ಹಗರಣ ಅಂತ ಇನ್ನೊಂದು ಆರೋಪವೂ ಕೂಡ ಕೇಳಿ ಬಂದಿತ್ತು. ಅದು ಕೂಡ ಇದೀಗ ಢಮಾರ್ ಎನ್ನುವಂತ ಪರಿಸ್ಥಿತಿ. ಮುಂದಿನ ವ್ಯಕ್ತಿ ಪ್ರಫುಲ್ ಪಟೇಲ್, ಎನ್ಸಿಪಿಯಲ್ಲಿ ಇದ್ದಂಥವರು, ಅದಾದ ಬಳಿಕ ಬಿಜೆಪಿಗೆ ಬಂದರು. ಸಿಬಿಐ ಇಡಿ ತನಿಖೆಯನ್ನ ಫೇಸ್ ಮಾಡ್ತಾ ಇದ್ದಂಥವರು. ಇವರ ವಿಚಾರದಲ್ಲೂ ಕೂಡ ಇದೀಗ ಕ್ಲೀನ್ ಚಿಟ್ ಸಿಕ್ಕಿದೆ. ಈ ಹಿಂದೆ ಬಿಜೆಪಿಯವ್ರ ಮೇಲೆ ದಾವೂದ್ ಇಬ್ರಾಹಿಂನ ಬಲಗೈ ಬಂಟ ಎನ್ನುವ ರೀತಿಯಲ್ಲೂ ಕೂಡ ಆರೋಪ ಮಾಡಿದ್ರು. ಆದರೆ ಇದೀಗ ಪ್ರಫುಲ್ ಪಟೇಲ್ ಅದ್ಭುತ ವ್ಯಕ್ತಿ ಅಂತ ಹೇಳಿ ರಾಜ್ಯಸಭೆಗೂ ಕೂಡ ಇವರನ್ನ ನಾಮನಿರ್ದೇಶನ ಮಾಡಲಾಗಿದೆ. ಹೀಗೆ ಬೇಕಾದಷ್ಟು ಉದಾಹರಣೆ ಸಿಗ್ತಾ ಹೋಗುತ್ತೆ. ಒಂದಷ್ಟು ಹೆಸರನ್ನ ಮೆನ್ಷನ್ ಮಾಡೋದಾದ್ರೆ ಇಲ್ಲಿ ಕಾಂಗ್ರೆಸ್ನಿಂದ ಬಂದಂಥವರು ರಣೀಂದರ್ ಸಿಂಗ್, ಕೃಪಾಶಂಕರ್ ಸಿಂಗ್, ದಿಗಂಬರ್ ಕಾಮತ್ ಮಾಜಿ ಮುಖ್ಯಮಂತ್ರಿ, ಅಶೋಕ್ ಚವ್ಹಾಣ್ ಮಾಜಿ ಮುಖ್ಯಮಂತ್ರಿ, ನವೀನ್ ಜಿಂದಾಲ್, ಹಾಗೆ ಎನ್ಸಿಪಿಯಿಂದ ಛಗನ್ ಭುಜ್ಬಲ್, ಹಸನ್ ಮುಷ್ರೀಫ್, ಶಿವಸೇನೆಯಿಂದ ಯಾಮಿನಿ ಜಾಧವ್, ಯಶವಂತ್ ಜಾಧವ್, ಪ್ರತಾಪ್ ಸರ್ನಾಯಕ್. ಹೀಗೆ ಉದಾಹರಣೆಯನ್ನು ಕೊಡ್ತಾ ಹೋದ್ರೆ ನಮಗೆ ಬೇಕಾದಷ್ಟು ಸಿಗುತ್ತೆ. ಇವರೆಲ್ಲರೂ ಕೂಡ ನಾನಾ ರೀತಿಯಾದಂತಹ ಹಗರಣದಲ್ಲಿ ಹೆಸರು ಕೇಳಿ ಬಂದಿತ್ತು, ನಾನಾ ರೀತಿಯಂಥ ಭ್ರಷ್ಟಾಚಾರದ ಆರೋಪವನ್ನು ಫೇಸ್ ಮಾಡ್ತಿದ್ದಂಥವ್ರು. ಆದರೆ ಇವರಲ್ಲಿ ಬಹುತೇಕರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಒಂದಷ್ಟು ಜನರ ವಿಚಾರದಲ್ಲಿ ಸಿಬಿಐ, ಇಡಿ, IT ಅವೆಲ್ಲವೂ ಕೂಡ ತನಿಖೆಯನ್ನು ಅಲ್ಲಿಗೆ ನಿಲ್ಲಿಸಿಬಿಟ್ಟಿದ್ದಾವೆ. ಅಂದ್ರೆ ಕೋಲ್ಡ್ ಸ್ಟೋರೇಜ್ಗೆ ಸೇರಿಬಿಟ್ಟಿದೆ. ಹೆಚ್ಚು ಕಡಿಮೆ 25 ರಾಜಕಾರಣಿಗಳ ವಿಚಾರದಲ್ಲಿ ಹೀಗಾಗಿದೆ. ಪ್ರಭಾವಿ ನಾಯಕರ ವಿಚಾರ, ಇನ್ನು ಸಣ್ಣ ಪುಟ್ಟ ಬೇಕಾದಷ್ಟು ನಾಯಕರೆಲ್ಲರೂ ಕೂಡ ಇದ್ದಾರೆ. ಈ ರೀತಿಯಾಗಿ IT, ED, CBI ಅನ್ನ ಬಿಜೆಪಿ ದುರ್ಬಳಕೆ ಮಾಡಿಕೊಳ್ತಿದೆ ಎನ್ನುವಂಥ ಆರೋಪ ಇತ್ತಲ್ಲ, ಆ ಆರೋಪಕ್ಕೆ ಎಲ್ಲ ಉದಾಹರಣೆಯು ಕೂಡ ಇನ್ನಷ್ಟು ಪುಷ್ಟಿ ನೀಡ್ತಾ ಇದೆ. ಈಗೇನ್ ಅನ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾನು ತಿನ್ನೋದಿಲ್ಲ, ಉಳಿದಂಥವರಿಗೂ ತಿನ್ನೋದಿಕ್ಕೆ ಬಿಡೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರು. ನಾನು ಭ್ರಷ್ಟಾಚಾರದ ವಿರೋಧಿ, ಭ್ರಷ್ಟಾಚಾರವನ್ನು ಸಹಿಸಿಕೊಳ್ಳೋದಿಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಆದರೆ ಕೇವಲ ರಾಜಕಾರಣವನ್ನ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಇವರೆಲ್ಲರನ್ನೂ ಕೂಡ ಪಕ್ಷಕ್ಕೆ ಸೇರಿಸಿಕೊಂಡು ಇವತ್ತು ಪ್ರಮುಖ ನಾಯಕನಾಗಿ ಬೆಳೆಸ್ತಾ ಇದ್ದಾರೆ ಅಂತಾದ್ರೆ ಅವರು ಕೊಟ್ಟಂತ ಮಾತಿಗೆ ಅರ್ಥ ಎಲ್ಲಿ ಬಂತು ಅಂತ, ಅವರು ಕೊಟ್ಟಂತ ಮಾತಿಗೆ ಬೆಲೆ ಎಲ್ಲಿ ಉಳ್ಕೊಳ್ತು ಎನ್ನುವಂಥ ಪ್ರಶ್ನೆ ಸಹಜವಾಗಿ ನಾವೆಲ್ಲರೂ ಕೂಡ ಮಾಡಲೇಬೇಕಾಗತ್ತೆ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನ ಈಗ ಶುರು ಮಾಡ್ಕೊಳ್ತೀರಿ, ಕಾಂಗ್ರೆಸ್ ಬಕೆಟು, ಕಾಂಗ್ರೆಸ್ ಏಜೆಂಟು, ನೀನು ಹಾಗೆ ನೀನು ಹೀಗೆ ಅಂತ. ಏನು ಮಾಡೋದಕ್ಕಾಗೋದಿಲ್ಲ, ಇದು ನಮ್ಮ ದೇಶದ ಹಣೆ ಬರಹ. ನಾವು ತಪ್ಪನ್ನ ಎತ್ತಿ ತೋರಿಸಿದ್ರೆ ಅಥವಾ ತಪ್ಪನ್ನ ಪ್ರಶ್ನೆ ಮಾಡಿದ್ರೆ ಇಂತಹ ಮಾತನ್ನ ನಾವು ಕೇಳಬೇಕಾಗತ್ತೆ. ಅದಕ್ಕಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಂದಿನ ದಿನಗಳಲ್ಲಿ ಇಂತಹ ಸಾಕಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಅದು ಕಾಂಗ್ರೆಸ್ ಆಗಿರಲಿ, ಬಿಜೆಪಿ ಆಗಿರಲಿ, JDS ಆಗಿರಲಿ. ಆದರೆ ಬಿಜೆಪಿಯ ವರದಿ ಯಾಕೆ ಜಾಸ್ತಿ ಬರ್ತಾ ಇದೆ? ಬಿಜೆಪಿ ಸದ್ಯ ಆಡಳಿತದಲ್ಲಿ ಇದೆ, ಬಿಜೆಪಿ ಸದ್ಯ ಅಧಿಕಾರವನ್ನು ನಡೆಸ್ತಾ ಇದೆ. ಅವರು ಆಡಳಿತದಲ್ಲಿ ಇದ್ದಾಗ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಬಂಧುಗಳೇ, ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.